ನಮಸ್ತೆ ಗೆಳೆಯರೇ, ಭಾರತದ ಆರ್ಥಿಕತೆಯಲ್ಲಿ ಭಾರೀ ಏರಿಕೆ, ಭಾರತದಲ್ಲಿ ಚಿನ್ನದ ಗಣಿ ಪತ್ತೆಯಾಗಿದೆ. ಹೌದು ಸ್ನೇಹಿತರೆ, ಭಾರತ ವಿಶ್ವದ ವೇಗವಾಗಿ ಬೆಳೆಯುತ್ತಿರುವ ಆರ್ಥಿಕ ಶಕ್ತಿಯ ದೇಶವಾಗಿದೆ. ಆದರೆ ಇಂದು ಈ ಬೆಳವಣಿಗೆಗೆ ಒಂದು ಹೊಸ ಬೆಳಕು ಮತ್ತು ಹೊಸ ದಾರಿ ಸಿಕ್ಕಂತಾಗಿದೆ. ಅದೇನೆಂದರೆ, ರಾಜಸ್ಥಾನದ ಬನಸ್ವಾರ ಜಿಲ್ಲೆಯಲ್ಲಿರುವ ಚಿನ್ನದ ಗಣಿ ಪತ್ತೆಯಾಗಿದೆ. ಹೌದು ಸ್ನೇಹಿತರೆ, ಈ ಪತ್ತೆ ಕೇವಲ ಒಂದು ಸುದ್ದಿಯಲ್ಲ, ಇದು ಭಾರತದ ಭವಿಷ್ಯವನ್ನು ಬದಲಾಯಿಸಬಹುದಾದಂತಹ ಒಂದು ಸುವರ್ಣ ಅಧ್ಯಾಯ ಕಾಲ ಪ್ರಾರಂಭವಾಗಿದೆ. ಹೌದು ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನೀವು ಈ ಒಂದು ಗಣಿ ಹೇಗೆ ಪತ್ತೆಯಾಯಿತು ಮತ್ತು ಇದರಲ್ಲಿ ಎಷ್ಟು ಚಿನ್ನ ಇದೆ ಮತ್ತು ಸ್ಥಳೀಯ ಜನರಿಗೆ ಇದು ಏನು ಲಾಭ, ಅಷ್ಟೇ ಅಲ್ಲದೆ ಭಾರತದ ಆರ್ಥಿಕತೆ ಹೇಗೆ ಬದಲಾಗುತ್ತದೆ ಎನ್ನುವಂಥದ್ದನ್ನು ನೀವು ಇವತ್ತಿನ ವಿಡಿಯೋದಲ್ಲಿ ನೋಡ್ಲಿಕ್ಕಿದ್ದಾರೆ. ವಿಡಿಯೋವನ್ನು ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಎಂದು ಹೇಳುತ್ತಾ ವಿಡಿಯೋವನ್ನು ಇಲ್ಲಿ ಪ್ರಾರಂಭಿಸ್ತಾ ಇದ್ದಾವೆ. ನಾವು ಮೊದಲಿಗೆ ಸ್ಥಳದ ಪಯಣವನ್ನು ನೋಡ್ತಾ ಹೋಗುವ. ರಾಜಸ್ಥಾನದ ಬನಸ್ವಾರ ಅರಾವಳಿ ಪರ್ವತಗಳ ನೆರಳಲ್ಲಿ ಕಂಗೊಳಿಸುವ ಒಂದು ಶಾಂತವಾದಂತಹ ಜಿಲ್ಲೆಯಾಗಿದೆ. ಆದರೆ ಈ ಶಾಂತ ನೆಲದ ಅಡಿಯಲ್ಲಿತ್ತು ಇನ್ನೂರ ಇಪ್ಪತ್ತ ಎರಡು ಟನ್ ಶುದ್ಧ ಚಿನ್ನದ ಪರಿಮಳ. ಹೌದು ಸ್ನೇಹಿತರೆ, ರಾಜಸ್ಥಾನದ ಬನಸ್ವಾರದ ಕಂಕರಿಯ ಗ್ರಾಮ. ಇಲ್ಲಿ ಮಣ್ಣಿನ ಕೆಳಗೆ ಹಾಸಿದಿದೆ ಮೂರು ಕಿಲೋಮೀಟರ್ ವಿಸ್ತೀರ್ಣದ ಬಂಗಾರದ ದಾರಿ. ಭೂವಿಜ್ಞಾನಿಗಳು ಹೇಳುತ್ತಾರೆ, ಇಲ್ಲಿ ಇನ್ನೂ ಹೆಚ್ಚಿನ ಚಿನ್ನ ಇರಬಹುದು ಎಂದು. ಇದು ಕೇವಲ ಆರಂಭ ಮಾತ್ರವಾಗಿದೆ. ಇನ್ನೂರ ಇಪ್ಪತ್ತೆರಡು ಟನ್ ಶುದ್ಧ ಚಿನ್ನದ ಗಣಿ ಇದೆ ಎಂದು. ಹಾಗಾದ್ರೆ ಬನ್ನಿ ಸ್ನೇಹಿತರೆ, ನಾವು ಮೊದಲಿಗೆ ಚಿನ್ನವನ್ನು ಹೇಗೆ ವಿಜ್ಞಾನಿಗಳು ಪತ್ತೆ ಮಾಡ್ತಾರೆ ಎನ್ನುವಂಥದ್ದನ್ನು ನೋಡ್ತಾ ಹೋಗುವ. ಭೂಗರ್ಭದಲ್ಲಿ ಚಿನ್ನ ಹುಡುಕುವುದು ಅಷ್ಟು ಸುಲಭವಾದಂತಹ ಕೆಲಸವಲ್ಲ. ಜಿ ಎಸ್ ಐ ವಿಜ್ಞಾನಿಗಳು ಏಳು ಹಂತಗಳ ಮೂಲಕ ಅದನ್ನು ಪರೀಕ್ಷಿಸ್ತಾರೆ. ಆ ಏಳು ಹಂತಗಳು ಯಾವುದು ಎನ್ನುವಂಥದ್ದನ್ನು ನೋಡ್ತಾ ಹೋಗುವ. ಮೊದಲನೇದು ಮಣ್ಣಿನ ನಕ್ಷೆ. ಮೊದಲವರು ಮಣ್ಣಿನ ನಕ್ಷೆಯನ್ನು ತಯಾರಿಸ್ತಾರೆ. ಆನಂತರ ಶಿಲೆಯ ರಚನೆಯನ್ನು ನೋಡ್ತಾರೆ. ಮ್ಯಾಗ್ನೆಟಿಕ್ ಸರ್ವೆ ನಡೀತದೆ, ಗ್ರಾವಿಟಿ ಸರ್ವೆ ನಡೀತದೆ, ಡೀಪ್ ಡ್ರಿಲ್ಲಿಂಗ್ ಮಾಡ್ತಾರೆ, ಕೋರ್ ಸ್ಯಾಂಪಲ್ ಅನ್ನು ಸಂಗ್ರಹಿಸಿ ಅದನ್ನು ಪರೀಕ್ಷೆ ಮಾಡ್ತಾರೆ, ಕೆಮಿಕಲ್ ಪ್ಯೂರಿಟಿ ಟೆಸ್ಟ್ ಮಾಡ್ತಾರೆ. ಎಲ್ಲ ಹಂತಗಳು ಮುಗಿದ ನಂತರ ಅಲ್ಲಿ ಚಿನ್ನದ ಗಣಿ ಇದೆಯೋ ಇಲ್ಲವೋ ಎನ್ನುವಂಥದ್ದನ್ನು ಅವರು ಹೇಳ್ತಾರೆ. ಪ್ರತಿ ಹಂತದಲ್ಲೂ ಕೂಡ ಮುನ್ನೂರರಿಂದ ಆರ್ನೂರು ಮೀಟರ್ ಆಳಕ್ಕೆ ಡ್ರಿಲ್ಲಿಂಗ್ ಅನ್ನು ಮಾಡ್ಲಿಕ್ಕೆ ಆಗ್ತದೆ. ಅಂದ್ರೆ ಡ್ರಿಲ್ಲಿಂಗ್ ಅನ್ನು ಮಾಡ್ತಾರೆ. ಅಲ್ಲಿಂದ ತೆಗೆದ ಮಣ್ಣಿನಲ್ಲಿ ಇಲ್ಲಿ ಕಾಣ್ಲಿಕ್ಕೆ ಸಿಗ್ತದೆ ಲಕ್ಷ ಕೋಟಿ ಮೌಲ್ಯದ ಚಿನ್ನದ ಕಣಗಳು. ಬನಸ್ವಾರದ ಮಣ್ಣಿನಲ್ಲಿ ಲಕ್ಷ ಕೋಟಿ ಮೌಲ್ಯದ ಚಿನ್ನದ ಕಣಗಳು ಭೂಗರ್ಭದಲ್ಲಿ ಕಾಣಲಿಕ್ಕೆ ಸಿಗ್ತದೆ. ಹಾಗಾದ್ರೆ ಎಷ್ಟು ಚಿನ್ನ ಇದೆ ಅನ್ನುವಂಥದ್ದನ್ನು ನೋಡ್ತಾ ಹೋಗುವ. ಈವರೆಗೆ ಎಷ್ಟು ಚಿನ್ನದ ನಿಕ್ಷೇಪವನ್ನು ಹೊಂದಿದೆ ಎನ್ನುವಂಥದ್ದು ಆ ಮಣ್ಣು ನೋಡ್ತಾ ಹೋಗುವ. ಇನ್ನೂರ ಇಪ್ಪತ್ತೆರಡು ಟನ್ ಚಿನ್ನ. ಹಾಗಾದ್ರೆ ಬನ್ನಿ ಸ್ನೇಹಿತರೆ, ಇನ್ನೂರ ಇಪ್ಪತ್ತೆರಡು ಟನ್ ಚಿನ್ನ ಅಂದ್ರೆ ಏನು? ಇನ್ನೂರ ಇಪ್ಪತ್ತೆರಡು ಟನ್ ಅಂದ್ರೆ ಎರಡು ಲಕ್ಷದ ಇಪ್ಪತ್ತೆರಡು ಸಾವಿರ ಕಿಲೋ ಚಿನ್ನ ಎಂದು, ಅಂದ್ರೆ ಇಪ್ಪತ್ತೆರಡು ಲಕ್ಷ ತೋಲ ಅಂತ.
ಮಾರುಕಟ್ಟೆಯ ಬೆಲೆ ಇದಕ್ಕೆ ಒಂದು ಪಾಯಿಂಟ್ ಮೂರು ಲಕ್ಷ ಕೋಟಿ ಮೇಲೆ, ಅಂದ್ರೆ ಇನ್ನೂರ ಇಪ್ಪತ್ತೆರಡು ಟನ್ ಚಿನ್ನಕ್ಕೆ. ಆದರೆ ಭೂಗರ್ಭದಲ್ಲಿ ಇನ್ನೂ ಅದಕ್ಕಿಂತಲೂ ಹೆಚ್ಚಿನ ಚಿನ್ನದ ನಿಕ್ಷೇಪಣವಿದೆ ಎಂದು ಭೂಗರ್ಭ ವಿಜ್ಞಾನಿಗಳು ಅಭಿಪ್ರಾಯಪಟ್ಟಿದ್ದಾರೆ. ಅಲ್ಲಿ ಇನ್ನೂರ ಇಪ್ಪತ್ತೆರಡು ಟನ್ ಚಿನ್ನದ ಬೆಲೆ ಮಾರುಕಟ್ಟೆಯಲ್ಲಿ ಒಂದು ಪಾಯಿಂಟ್ ಮೂರು ಲಕ್ಷ ಕೋಟಿ. ಇದು ಕೇವಲ ಒಂದು ಗಣಿ ಮಾತ್ರವಲ್ಲ, ಇನ್ನು ಮೂರು ನಾಲ್ಕು ಗಣಿಗಳು ಸಂಶೋಧನೆಯಲ್ಲಿದೆ. ಭಾರತದಲ್ಲಿ ಪ್ರತಿ ವರ್ಷ ಎಂಟುನೂರರಿಂದ ಒಂಬೈನೂರು ಟನ್ ಚಿನ್ನದ ಬೇಡಿಕೆ ಇದೆ. ಬನಸ್ವಾರ ಗಣಿ ಒಂದೇ ಇಪ್ಪತ್ತೆರಡರಿಂದ ಇಪ್ಪತ್ತೈದು ವರ್ಷಗಳ ಬೇಡಿಕೆಗೆ ಸಹಾಯ ಮಾಡಬಲ್ಲದು. ಅಂದರೆ ಇಪ್ಪತ್ತೆರಡರಿಂದ ಇಪ್ಪತ್ತೈದು ವರ್ಷಗಳಿಗೆ ಬೇಕಾಗುವಷ್ಟು, ಅಂದರೆ ಬೇಡಿಕೆ ಬರುವಷ್ಟು ಚಿನ್ನವನ್ನು ಸಹಾಯ ಮಾಡಬಲ್ಲದು ಎಂದು ಈಗಾಗಲೇ ಅಭಿಪ್ರಾಯಪಟ್ಟಿದ್ದಾರೆ. ಈ ಪತ್ತೆಯಿಂದ ಭಾರತದ ಆರ್ಥಿಕತೆಗೆ ಏನೆಲ್ಲ ಲಾಭವಾಗ್ತದೆ ಎನ್ನುವಂಥದ್ದನ್ನು ನೋಡ್ತಾ ಹೋಗುವ. ಚಿನ್ನದ ಮೌಲ್ಯದಲ್ಲಿ ಏನಾದರೂ ಕಡಿಮೆಯಾಗ್ತದೆ ಎನ್ನುವಂಥದ್ದನ್ನು ಕುರಿತು ಕೂಡ ನೋಡ್ತಾ ಹೋಗುವ. ಈ ಒಂದು ಪತ್ತೆಯಿಂದ ಭಾರತಕ್ಕೆ ಚಿನ್ನದ ಇಂಪೋರ್ಟ್ ಕಡಿಮೆ ಆಗ್ತದೆ, ಅಂದ್ರೆ ಬೇರೆ ದೇಶದಿಂದ ಭಾರತಕ್ಕೆ ಚಿನ್ನದ ಆಮದನ್ನು ಕಡಿಮೆಗೊಳಿಸಬಹುದು ಮತ್ತು ಡಾಲರ್ನ ಮೇಲೆ ಅವಲಂಬನೆ ಕೂಡ ಕಡಿಮೆ ಆಗ್ತದೆ. ಡಾಲರ್ನ ಬೆಲೆ ಕೂಡ ಕಡಿಮೆ, ಅಂದ್ರೆ ಭಾರತದ ರೂಪಾಯಿಗೆ ಹೋಲಿಸಿದ್ರೆ ಡಾಲರ್ನ ಬೆಲೆ ಕೂಡ ಅಲ್ಲಿ ಕಡಿಮೆ ಆಗ್ತಾ ಬರಬಹುದು. ಕರೆಂಟ್ ಅಕೌಂಟ್ ಡಿಫಿಕಲ್ಟಿ ಇಳಿಕೆ ಆಗ್ತದೆ, ರುಪೀಸ್ ವ್ಯಾಲ್ಯೂ ಬಲವಾಗ್ತದೆ. ಆಗ್ಲೇ ಹೇಳಿದೆ ಡಾಲರ್ನ ಮೇಲೆ ಅವಲಂಬನೆ ಕಡಿಮೆ ಆಗ್ತದೆ ಅಂತ, ರುಪೀಸ್ ವ್ಯಾಲ್ಯೂ ಕೂಡ ಹೆಚ್ಚಾಗ್ತಾ ಹೋಗ್ತದೆ. ಸರ್ಕಾರಿ ಖಜಾನೆ ಹೆಚ್ಚಾಗಿ ತುಂಬುತ್ತದೆ, ಉದ್ಯೋಗವೂ ಕೂಡ ಸಾವಿರಾರು ಯುವಜನರಿಗೆ ಸಿಗ್ತದೆ. ಇದು ಆರ್ಥಿಕತೆಯ ದಬ್ಬಾಳಿಕೆ ಇಲ್ಲದಂತಹ ಬೆಳವಣಿಗೆಯಾಗಿದೆ. ಹಾಗಾದ್ರೆ ಬನ್ನಿ ಸ್ನೇಹಿತರೆ, ನಾವು ಮುಂದೆ ಉದ್ಯೋಗ ಮತ್ತು ಜನರ ಬದುಕು ಹೇಗೆ ಬದಲಾಗ್ತದೆ ಎನ್ನುವಂಥದ್ದನ್ನು ನೋಡ್ತಾ ಹೋಗುವ. ಮೊದಲನೇದಾಗಿ ಗಣಿ ನಿರ್ಮಾಣ ಆಗಬೇಕು, ಬೃಹತ್ ಯಂತ್ರೋಪಕರಣ ಬೇಕು, ಗಣಿ ಸುರಕ್ಷತೆ ಬೇಕು, ಸೈಟಿನಲ್ಲಿ ಕಾರ್ಮಿಕರು ಬೇಕು, ಸಪ್ಲೈ ಚೈನ್, ಟ್ರಾನ್ಸ್ಪೋರ್ಟ್, ಮಾರ್ಕೆಟ್, ಪರಿಸರ ತಂಡ, ಭದ್ರತಾ ತಂಡ ಇವೆಲ್ಲವನ್ನು ಸೇರಿ ಇಪ್ಪತ್ತೈದು ಸಾವಿರ ಪ್ಲಸ್ ಉದ್ಯೋಗಗಳ ಸಾಧ್ಯತೆ ಇದೆ. ಅದರಿಂದಲೂ ಕೂಡ ಜಾಸ್ತಿ ಆಗ್ಬೋದು. ಬನಸ್ವಾರ ಜಿಲ್ಲೆಯ ಒಂದು ಜೀವನವೇ ಬದಲಾಗ್ತಾ ಹೋಗ್ತದೆ, ಅಲ್ಲಿರುವಂತಹ ಜನರ ಜೀವನವೇ ಬದಲಾಗ್ಬೋದು ಮತ್ತು ಅನೇಕ ಯುವ ಜನತೆಗೆ ಅಲ್ಲಿ ಉದ್ಯೋಗವೂ ಕೂಡ ಸಿಗಬಹುದು. ಹಾಗಾದ್ರೆ ನಾವು ವಿಶ್ವದ ಚಿನ್ನದ ರೇಸ್ನಲ್ಲಿ ಭಾರತವನ್ನು ನೋಡ್ತಾ ಹೋಗುವ. ಚಿನ್ನ ವರ್ಲ್ಡ್ ರ್ಯಾಂಕ್ ಒನ್ ಒನ್ ಅಲ್ಲಿ ಸಿಗುವಂಥದ್ದು ಚೀನಾ, ಸೆಕೆಂಡ್ ಆಸ್ಟ್ರೇಲಿಯಾ, ಮೂರನೇದು ಯು ಎಸ್ ಎ, ನಾಲ್ಕನೇದು ರಷ್ಯಾ. ಭಾರತ ವಿಶ್ವದ ಚಿನ್ನದ ರೇಸ್ನಲ್ಲಿ ಆ ರ್ಯಾಂಕ್ ಐವತ್ತೈದನೇ ಸ್ಥಾನ ಇದೆ. ಆದರೆ ಚಿನ್ನದ ಬಳಕೆಯಲ್ಲಿ ರ್ಯಾಂಕ್ ಎರಡನೇ ಸ್ಥಾನದಲ್ಲಿದೆ. ಆದರೆ ಬನಸ್ವಾರದ ಬಳಿಕ ಭಾರತ ಇಪ್ಪತ್ತಕ್ಕಿಂತಲೂ ಮೇಲಾಗುವ ಸಾಧ್ಯತೆ ಇದೆ. ಅಂದ್ರೆ ಇಡೀ ವಿಶ್ವದ ಮಣ್ಣಿನಲ್ಲಿ ಚಿನ್ನದ ನಿಕ್ಷೇಪಣೆ ಇರುವಂತದ್ದು, ಭಾರತ ಅದರಲ್ಲಿ ಇಪ್ಪತ್ತಕ್ಕಿಂತಲೂ ಕೂಡ ಮೇಲಾಗುವಂತಹ ಸಾಧ್ಯತೆ ಹೆಚ್ಚಿದೆ. ಭಾರತದಲ್ಲಿರುವಂತಹ ಪ್ರಮುಖ ಚಿನ್ನದ ಗಣಿಗಳು ಎಲ್ಲಿ ಎಲ್ಲ ಇವೆ ಅಂದ್ರೆ ಹಟ್ಟಿ ಕರ್ನಾಟಕದಲ್ಲಿ ದೊರೀತದೆ, ಕೋಲಾರ, ಇತಿಹಾಸ ಪ್ರಸಿದ್ಧವಾಗಿರುವಂಥದ್ದು ಕರ್ನಾಟಕ, ಬಂಗಾರಪೇಟೆ ಕರ್ನಾಟಕ ಈಗ ಬನಸ್ವಾರ ರಾಜಸ್ಥಾನದ ಹೊಸ ಅಧ್ಯಾಯವನ್ನು ಪ್ರಾರಂಭಿಸಿದೆ. ಈಗ ಭಾರತಕ್ಕೆ ನಾರ್ತ್ ಇಂಡಿಯಾ gold ಬೆಲ್ಟ್ ನಿರ್ಮಾಣವಾಗ್ತಾ ಇದೆ ಎಂದರೂ ಕೂಡ ತಪ್ಪಾಗದು. ಹಾಗಾದ್ರೆ ಪರಿಸರ ಮತ್ತು ಸಂಸ್ಕೃತಿ ರಕ್ಷಣೆ ಬಗ್ಗೆನೂ ಕೂಡ ನೋಡ್ತಾ ಹೋಗುವ. ಗಣಿ ಇದ್ದರೆ ಯಂತ್ರೋಪಕರಣ, ಕೆತ್ತನೆ, ತ್ಯಾಜ್ಯ, ಶಬ್ದ. ಹೀಗಾಗಿ ನೀರಿನ ಸಂರಕ್ಷಣೆಗೆ ವಾಟರ್ ಶೀಲ್ಡ್, ಮಣ್ಣಿನ ಸಂರಕ್ಷಣೆಗೆ ಗ್ರೀನ್ ಝೋನ್ಸ್, ಟ್ರೈಬಲ್ ಸಂಸ್ಕೃತಿಗೆ ಸಂರಕ್ಷಣಾ ಮಂಡಳಿ. ಬನಸ್ವಾರದಲ್ಲಿ ಭೂಮಿಯ ಗವಾದಿ ಬುಡಕಟ್ಟುಗಳ ಸಂಸ್ಕೃತಿ ಇದೆ. ಅವರ ಭೂಮಿಯನ್ನು ಉಳಿಸುವ ಜವಾಬ್ದಾರಿ ಕೂಡ ಸರ್ಕಾರದ ಮೇಲೆ ಇದೆ. ಈ ಪತ್ತೆ ಕೇವಲ ಚಿನ್ನದ ಪತ್ತೆ ಅಲ್ಲ, ಇದು ಭಾರತದ ಭವಿಷ್ಯ. ಇದು ಅನೇಕ ಯುವ ಜನತೆಗೆ ಒಂದು ಉದ್ಯೋಗ ನೀಡುವಂತಹ ಅವಕಾಶ ಮತ್ತು ಉದ್ಯೋಗ ಪಡೆಯುವಂತಹ ಅವಕಾಶ. ಇದು ಆರ್ಥಿಕ ಸ್ವಾತಂತ್ರ್ಯ. ಇದು ಹೊಸ ಭಾರತದ ಅಧ್ಯಾಯವಾಗಿದೆ. ರಾಷ್ಟ್ರದ ಬೆಳವಣಿಗೆಗೆ ಜನರ ಬದುಕು, ದೇಶದ ಭವಿಷ್ಯ ಎಲ್ಲವೂ ಕೂಡ ಈ ಇನ್ನೂರ ಇಪ್ಪತ್ತೆರಡು ಟನ್ ಬಂಗಾರದ ಹೊಳಪಿನಲ್ಲಿ ಕಾಣಿಸುತ್ತವೆ ಎಂದು ಹೇಳುತ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇವೆ. ವಿಡಿಯೋ ನಿಮಗೆ ಲೈಕ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಎಂದು ಹೇಳುತ್ತಾ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇವೆ.